ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, Sabarimale ಯ ಸೀಸನ್ ಶುರುವಾಗಿದೆ. ಆದ್ರೆ ದೇವಸ್ಥಾನದಲ್ಲಿ ಯಾತ್ರಿಕರ ನೂಕು ನುಗ್ಗಲು ಜಾಸ್ತಿ ಇದೆ. ಇದು ಪ್ರತಿ ವರ್ಷ ಇದ್ದೇ ಇರುತ್ತೆ ಅಂತ ಹೇಳ್ಬಹುದು. ಆದ್ರೆ ಈ ವರ್ಷ ಅದು ಜಾಸ್ತಿನೇ ಆಗ್ತಾ ಇದೆ. ಯಾಕಂದ್ರೆ ಪ್ರತಿನಿತ್ಯ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆಯೋದಕ್ಕೆ ಅಂತ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಸುಲಭವಾಗಿ ದೇವರ ದರ್ಶನ ಮಾಡೋದಕ್ಕಾಗ್ತಾ ಇಲ್ಲ. ಹಿಂದೂ ದೇವಾಲಯವಾದ Sabarimale ದೇಗುಲದಲ್ಲಿ ಈ ವರ್ಷ ಅಂತೂ ಭಾರಿ ಜನಸಂದಣಿ ಸೇರಿದೆ. ಗಂಟೆಗಟ್ಲೆ ಕಾದ್ರೂ ಅಯ್ಯಪ್ಪನ ದರ್ಶನ ಇಲ್ಲದೆ ಇರೋದು ಕಂಡು ಬರ್ತಾ ಇದೆ. ಇದರಿಂದ ಬಿಜೆಪಿ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ತಾ ಇದೆ. ದೇಗುಲದಲ್ಲಿ ಭಾರಿ ನೂಕುನುಗ್ಗಲು ಉಂಟಾಗಿ ಉದ್ಭವಿಸಿರೋ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಉನ್ನತ ಮಟ್ಟದ ಸಚಿವರ ತಂಡವನ್ನ ಪಂಬಾಗೆ ಕಳುಹಿಸುವಂತೆ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಸರ್ಕಾರವನ್ನ ಒತ್ತಾಯಿಸಿದೆ. ಸಚಿವರು ಪಂಬಾಗೆ ಧಾವಿಸಿ ಉನ್ನತ ಮಟ್ಟದ ಪರಿಶೀಲನಾ ಸಭೆ ನಡೆಸಬೇಕು, ದಟ್ಟಣೆಯನ್ನ ನಿಯಂತ್ರಿಸೋದಕ್ಕೆ ಹಾಗೆ ಭಕ್ತರಿಗೆ ಮೂಲ ಸೌಕರ್ಯ ಕಲ್ಪಿಸೋದಕ್ಕೆ ಅಧಿಕಾರಿಗಳಿಗೆ ನಿರ್ದಿಷ್ಟ ಜವಾಬ್ದಾರಿಯನ್ನ ಕೊಡಬೇಕು ಅಂತ ವಿಪಕ್ಷಗಳು ಆರೋಪವನ್ನ ಮಾಡಿ ಆಗ್ರಹವನ್ನ ಮಾಡ್ತಾ ಇದ್ದಾವೆ. ಈ ದೇವಸ್ಥಾನದ ಆಡಳಿತ ನಡೆಸ್ತಾ ಇರೋ ತಿರುವಾಂಕೂರು Devaswom ಮಂಡಳಿ ಅಂದ್ರೆ ಟಿ ಡಿ ಬಿ ಭಕ್ತರಿಗೆ ಉತ್ತಮ ಸೌಲಭ್ಯವನ್ನ ಕಲ್ಪಿಸೋದಕ್ಕೆ ಫೇಲ್ಯೂರ್ ಆಗಿದೆ. ಪ್ರತಿಭಟನೆ ನಡೆಸೋದಾಗಿ ಕೂಡ ಬಿಜೆಪಿ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಅದರಂತೆ ಪ್ರತಿಭಟನೆಗಳನ್ನು ಕೂಡ ಮಾಡ್ತಾ ಇದೆ. ಆದ್ರೆ ವಿರೋಧ ಪಕ್ಷಗಳ ಆರೋಪವನ್ನ ಸರ್ಕಾರ ತಳ್ಳಿ ಹಾಕ್ತಾ ಇದೆ. ದೇಗುಲದಲ್ಲಿ ನೂಕು ನುಗ್ಗಲು ನಿಯಂತ್ರಿಸೋದಕ್ಕೆ ಪೊಲೀಸರು ಹಾಗೆ ಅಧಿಕಾರಿಗಳು ತುರ್ತು ಕ್ರಮಗಳನ್ನ ತೆಗೆದುಕೊಳ್ತಿದ್ದಾರೆ ಅಂತ Devaswom ಸಚಿವ ಕೆ ರಾಧಾಕೃಷ್ಣನ್ ಅವರು ಹೇಳ್ಕೊಂಡಿದ್ದಾರೆ. ಆದ್ರೆ ಪ್ರತಿನಿತ್ಯ ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತರು ದೇಗುಲಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಗರಿಷ್ಠ ಎಂಬತ್ತು ಸಾವಿರ ಮಂದಿಗೆ ದರ್ಶನಕ್ಕೆ ಮಾತ್ರ ಅವಕಾಶ ಸಿಗ್ತಾ ಇರುವುದು. ಯಾತ್ರಿಗಳು ಗೊತ್ತುಪಡಿಸಿದ ಪ್ರವೇಶ ಬಿಂದುಗಳನ್ನ ಹೊರತುಪಡಿಸಿದ್ರೆ ಬೇರೆ ಬೇರೆ ಸ್ಥಳಗಳ ಮೂಲಕ ಬೆಟ್ಟವನ್ನ ಹತ್ತುತ್ತಾ ಇದ್ದಾರೆ. ನಾವು ಯಾತ್ರಾರ್ಥಿಗಳನ್ನ ಬೆನ್ನಟ್ಟಿ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ಈಗ ಅದೆಲ್ಲವೂ ನಿಯಂತ್ರಣಕ್ಕೆ ತರಲಾಗಿದೆ ಅಂತ ಸಚಿವರು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಆದ್ರೆ ವಾಸ್ತವ ಬೇರೆನೇ ಇದೆ. ಈ ವಿಷಯವನ್ನ ರಾಜಕೀಯಗೊಳಿಸಬೇಡಿ ಅಂತಾನು ಹೇಳ್ತಿದ್ದಾರೆ. ಹಾಗೆ ಈ ಪರಿಸ್ಥಿತಿಯನ್ನ ಸಾಮಾನ್ಯಗೊಳಿಸೋದಕ್ಕೆ ಆಡಳಿತದೊಂದಿಗೆ ಸಹಕರಿಸುವಂತೆ ಸರ್ಕಾರ ಪ್ರತಿಪಕ್ಷಗಳಿಗೆ ಮನವಿ ಮಾಡ್ಕೊಳ್ತಾ ಇದೆ. ಭಕ್ತಾದಿಗಳ ನೂಕು ನುಗ್ಗಲು ಹಿನ್ನೆಲೆಯಲ್ಲಿ Sabarimale ದೇವಸ್ಥಾನದಲ್ಲಿ ದರ್ಶನದ ಟೈಮ್ ಅನ್ನ ಕೂಡ ಒಂದ್ ಗಂಟೆ ಜಾಸ್ತಿ ಮಾಡಬೇಕು ಅಂತ ಟಿಡಿಬಿ ಭಾನುವಾರ ಡಿಸೈಡ್ ಮಾಡಿತ್ತು. ಮಂಡಳಿ ದಿನದ ದ್ವಿತೀಯಾರ್ಧದಲ್ಲಿ ಮಧ್ಯಾಹ್ನ ನಾಲ್ಕರಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಹಾಗೆ ಮೂರ್ ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ದರ್ಶನದ ಸಮಯವನ್ನ ಮಾರ್ಪಡಿಸಿದೆ. ಸರತಿ ಸಾಲಲ್ಲಿ ನಿಂತಿರೋ ಯಾತ್ರಾರ್ಥಿಗಳಿಗೆ ನೀರು, ಬಿಸ್ಕೆಟ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ. ಆದ್ರೆ ಈ ವ್ಯವಸ್ಥೆ ಎಲ್ರಿಗೂ ತಲುಪ್ತಾ ಇಲ್ಲ.
ಯಾಕಂದ್ರೆ Sabarimale ಯಲ್ಲಿ ಭಕ್ತರ ಸಂಖ್ಯೆ ಅಷ್ಟೊಂದಿದೆ. ಈ ನೂಕು ನುಗ್ಗಲು ಹಿನ್ನೆಲೆಯಲ್ಲಿ ದಿನಕ್ಕೆ ಎಪ್ಪತ್ತೈದು ಸಾವಿರ ಭಕ್ತರ ಸಂಖ್ಯೆಯನ್ನ ನಿರ್ಬಂಧ ಮಾಡಬೇಕು ಅಂತ ಕೇರಳದ ಪೊಲೀಸರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ತೀರ್ಥೋದ್ಭವದ ಪ್ರಸ್ತುತ ಹಂತದಲ್ಲಿ ಭಕ್ತರ ಸಂಖ್ಯೆ ವರ್ಚುವಲ್ ಕ್ಯೂ ವ್ಯವಸ್ಥೆ ಮೂಲಕ ದಿನಕ್ಕೆ ತೊಂಬತ್ತು ಸಾವಿರ ಮತ್ತು ಸ್ಪಾಟ್ ಬುಕಿಂಗ್ ಮೂಲಕ ಮೂವತ್ತು ಸಾವಿರ ಬುಕಿಂಗ್ಗಳಿಗೆ ಏರಿಕೆಯಾಗ್ಬಿಟ್ಟಿದೆ. ಇದು ಟಿಡಿಬಿ ಹಾಗೆ ಪೊಲೀಸರ ನಡುವೆ ಮನಸ್ತಾಪಕ್ಕೂ ಕಾರಣ ಆಗಿದೆ. ಕಳೆದ ಅನೇಕ ದಿನಗಳಿಂದ Sabarimale ಗೆ ಭಕ್ತಾದಿಗಳು ಬರ್ತಾ ಇದ್ದಾರೆ, ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಭಕ್ತರಿಗೆ ಕುಡಿಯೋದಕ್ಕೆ ನೀರು ಕೂಡ ಸಿಗ್ತಾ ಇಲ್ಲ. ಸರ್ಕಾರ ಈ ರೀತಿ ಕಳಪೆ ನಿರ್ವಹಣೆಯನ್ನ ಮುಂದುವರಿಸಿದ್ರೆ ನಮ್ಮ ಪಕ್ಷ ನೇರ ಹೋರಾಟಕ್ಕೆ ಇಳಿಬೇಕಾಗತ್ತೆ ಅಂತ ಬಿಜೆಪಿ ರಾಜ್ಯ ಅಧ್ಯಕ್ಷ ಕೆ ಸುರೇಂದ್ರನ್ ಅವರು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನಾವು ಗಮನಿಸಬಹುದು, ಪ್ರತಿನಿತ್ಯ ಮಕ್ಕಳು, ಮಹಿಳೆಯರು, ವೃದ್ಧರ ಸಂಖ್ಯೆ ಕೂಡ ಜಾಸ್ತಿಯಾಗಿ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಬರ್ತಾ ಇದೆ. ಅವರನ್ನ ಪತಿನೆಟ್ಟಂಪಾಡಿ ಅಂದ್ರೆ ಹದಿನೆಂಟು ಪವಿತ್ರ ಮೆಟ್ಟಿಲುಗಳನ್ನ ಹತ್ತುವಂತೆ ಮಾಡೋದು ಕಠಿಣ ಅಂತ ದೇಗುಲದಲ್ಲಿ ನಿಯೋಜಿಸಲಾಗಿರೋ ಪೊಲೀಸರು ಹೇಳ್ತಾ ಇರೋ ಮಾತು. ಇಲ್ಲಿ ಪ್ರಮುಖವಾದಂತ ಸಮಸ್ಯೆ ಏನ್ ಗೊತ್ತಾ? ನವೆಂಬರ್ ಹದಿನಾರಕ್ಕೆ ಶುರುವಾದಂತಹ ವಾರ್ಷಿಕ ನಲವತ್ತೊಂದು ದಿನಗಳ ಮಂಡಲ ಮಕರವಿಳಕ್ಕು ಯಾತ್ರೆ ಭಾರೀ ಜನದಟ್ಟಣೆಗೆ ಸಾಕ್ಷಿಯಾಗಿದೆ. ಈ ಸನ್ನಿಧಾನಂನಲ್ಲಿ ಜನಸಂದಣಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಡೈನಾಮಿಕ್ ಕ್ಯೂ ನಿಯಂತ್ರಣ ವ್ಯವಸ್ಥೆಯನ್ನ ಈ ಋತುವಿನಲ್ಲಿ ಜಾರಿಗೆ ತರಲಾಗಿದೆ. ದೇಗುಲದಲ್ಲಿ ಕಳೆದೆರಡು ದಿನಗಳಿಂದ ಭಾರೀ ಜನದಟ್ಟಣೆ ಕೂಡ ಕಂಡು ಬಂದಿದ್ದು, ಹದಿನಾಲ್ಕು ಗಂಟೆಗಳ ಕಾಲ ಯಾತ್ರಾರ್ಥಿಗಳು ಕ್ಯೂನಲ್ಲೇ ನಿಂತಿರೋದು ಕಂಡು ಬಂದಿದೆ. ಸರತಿ ಸಾಲಿನಲ್ಲಿ ಸೌಲಭ್ಯಗಳ ಕೊರತೆ ಹೆಚ್ಚಾಗ್ತಾ ಇದೆ. ಇದನ್ನ ಭಕ್ತರು ಕೂಡ ಆರೋಪ ಮಾಡ್ತಿದ್ದಾರೆ. ಒಂದಲ್ಲ ಎರಡಲ್ಲ ಗಂಟೆಗಟ್ಟಲೆ ಸರತಿ ಸಾಲಲ್ಲಿ ನಿಲ್ಬೇಕು ಅಂದ್ರೆ ಅದಕ್ಕೆ ತಕ್ಕ ಹಾಗೆ ವ್ಯವಸ್ಥೆಗಳು ಕೂಡ ಇರ್ಬೇಕಲ್ವಾ? ಮೂಲಭೂತ ಸೌಕರ್ಯಗಳು ಇಲ್ಲದೆ ಸರತಿ ಸಾಲಲ್ಲಿ ಗಂಟೆಗಟ್ಟಲೆ ನಿಲ್ಲೋದು ನಿಜಕ್ಕೂ ಸಮಸ್ಯೆಯಾಗ್ತಾ ಇದೆ. ಹೀಗಾಗಿ ಯಾತ್ರಾರ್ಥಿಗಳ ಸಂಖ್ಯೆಯನ್ನ ನಿರ್ಬಂಧಿಸೋದಕ್ಕೆ ಸ್ಪಾಟ್ ಬುಕಿಂಗ್ ಅನ್ನ ನಿಲ್ಲಿಸಬೇಕು ಅಂತ ಪೊಲೀಸರು ಒತ್ತಾಯ ಮಾಡ್ತಿರೋದು. ಭಕ್ತಾದಿಗಳ ನೂಕು ನುಗ್ಗಲು ನಿಯಂತ್ರಿಸೋದಕ್ಕೆ ಪೊಲೀಸರು ಹಾಗೆ ಟಿಡಿಬಿ ಜಗಳ ಆಡ್ತಾ ಇದ್ದಾವೆ. ತಿರುಪತಿ ಮಾದರಿಯಲ್ಲಿ ಸರತಿ ಸಾಲು ಸಮಸ್ಯೆಗೆ ಕಾರಣವಾಗ್ತಿದೆ ಅಂತ ನಿರ್ವಾಹಕರು ಕೂಡ ಆರೋಪ ಮಾಡ್ತಿದ್ದಾರೆ. ಇನ್ನು ಶಿಲಾಕಂಬಗಳಿಂದಲೂ ಕೂಡ ಸಮಸ್ಯೆ ಆಗ್ತಾ ಇದೆ. ಹೌದು, ಯಾಕೆಂದ್ರೆ ದೇಗುಲದ ಹದಿನೆಂಟು ಮೆಟ್ಟಿಲಿನ ಬಳಿ ಸ್ಥಾಪನೆ ಮಾಡಿರೋ ನೂತನ ಶಿಲಾಕಂಬಗಳಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಪೊಲೀಸರು ತಿಳಿಸ್ತಿದ್ದಾರೆ. ಹೈಡ್ರಾಲಿಕ್ ಚಾವಣಿ ನಿರ್ಮಾಣದ ಭಾಗವಾಗಿ ಈ ಕಂಬಗಳನ್ನ ರಚನೆ ಮಾಡಲಾಗಿದೆ. ಈ ಸಮಸ್ಯೆಯನ್ನ Devaswam ಬೋರ್ಡ್ ಗಮನಕ್ಕೆ ತರಲಾಗಿದೆ ಅಂತ ಕೂಡ ಪೊಲೀಸರು ಹೇಳ್ತಿದ್ದಾರೆ. ಈ ಹದಿನೆಂಟು ಮೆಟ್ಟಿಲಿನ ಮೂಲಕ ಭಕ್ತರನ್ನ ಕಳುಹಿಸುವಲ್ಲಿ ಪೊಲೀಸರು ಎಡವಿದ್ದಾರೆ ಅನ್ನುವಂತಹ ಮಾತನ್ನ Devaswam ಬೋರ್ಡ್ ಮತ್ತೆ ಇದಕ್ಕೆ ಸ್ಪಷ್ಟೀಕರಣ ಕೊಡ್ತಾ ಇರೋದು. ಈ ಹಿಂದೆ ಮುಖ್ಯಮಂತ್ರಿ ಅವರ ಜೊತೆಗೆ ನಡೆದ ಸಮಾಲೋಚನೆಯ ವೇಳೆ ಹದಿನೆಂಟು ಮೆಟ್ಟಿಲಿನ ಮೂಲಕ ಒಂದು ನಿಮಿಷದಲ್ಲಿ ಕನಿಷ್ಠ ಎಪ್ಪತ್ತೈದು ಭಕ್ತರನ್ನ ಕಳುಹಿಸಬೇಕು ಅಂತ Devaswam ಬೋರ್ಡ್ ಹೇಳಿತ್ತು. ಇದು ಸಾಧ್ಯ ಇಲ್ಲ ಅಂತ ಆಗ್ಲೇ ಎಡಿಜಿಪಿ ತಿಳಿಸಿದ್ರು. ಇದರ ಬೆನ್ನಲ್ಲೇ ಸುಗಮ ಸಂಚಾರಕ್ಕೆ ತಡೆಯುಂಟು ಮಾಡುವ ಕಲ್ಲಿನ ಕಂಬಗಳನ್ನ ಸ್ಥಳಾಂತರ ಮಾಡಬೇಕು ಅನ್ನೋ ಆಗ್ರಹ ಕೇಳಿಬಂದಿದೆ. ಹಾಗೆ ಈ ಕಂಬದ ವಿರುದ್ಧ ಹೈಕೋರ್ಟ್ನಲ್ಲಿ ದೂರು ಕೂಡ ದಾಖಲಾಗಿದೆ. ಇನ್ನು ಭಕ್ತರ ನಿರ್ವಹಣೆಯಲ್ಲಿ ದೇಗುಲದ ಆಡಳಿತ ಮಂಡಳಿ ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನೋ ಆರೋಪ ಪದೇ ಪದೇ ಕೇಳಿ ಬರ್ತಾ ಇದೆ. ಇದರ ಪರಿಣಾಮ ಕರ್ನಾಟಕ ಸೇರಿದ ಹಾಗೆ ಅನೇಕ ರಾಜ್ಯಗಳ ಭಕ್ತರು ದೇವರ ದರ್ಶನವನ್ನ ಮಾಡದೆ ವಾಪಸ್ ಹೋಗ್ತಾ ಇದ್ದಾರೆ. ಇನ್ನೊಂದ್ ಕಡೆ ಅವ್ಯವಸ್ಥೆಯನ್ನ ಪ್ರಶ್ನೆ ಮಾಡಿದ ಭಕ್ತರ ಮೇಲೂ ಕೂಡ ದೇಗುಲದ ಭದ್ರತಾ ಸಿಬ್ಬಂದಿ ಹಲ್ಲೆ ಮಾಡಿರೋ ಘಟನೆಗಳು ಕೂಡ ನಡೆದಿದೆ. ಅಯ್ಯಪ್ಪನ ದರ್ಶನಕ್ಕೆ ಅಂತ ನಲವತ್ತೆಂಟು ದಿನಗಳ ತನಕ ವ್ರತ ಆಚರಿಸಿ Sabarimale ಗೆ ತೆರಳಿದ್ದ ಕರ್ನಾಟಕ ಸೇರಿದ ಹಾಗೆ ಅನೇಕ ರಾಜ್ಯಗಳ ಭಕ್ತರು ಅಯ್ಯಪ್ಪನ ದರ್ಶನ ಮಾಡೋದಕ್ಕಾಗದೆ, ಕ್ಯೂನಲ್ಲಿ ಹೆಚ್ಚು ಕಾಲ ನಿಲ್ಲೋದಕ್ಕಾಗದೆ ವಾಪಸ್ ಹೋಗ್ತಾ ಇದ್ದಾರಂತೆ. ಡಿಸೆಂಬರ್ ಎಂಟನೇ ತಾರೀಕು ಬೆಳಿಗ್ಗೆ ಶುರುವಾದ ಟ್ರಾಫಿಕ್ ಜಾಮ್ ನಾಲ್ಕು ದಿನಗಳ ಕಾಲ ಪಂಪ, ನಿಲಕ್ಕಲ್ ಹಾಗೆ ಸನ್ನಿಧಾನಂನಲ್ಲಿ ಪರಿಣಾಮವನ್ನ ಬೀರ್ತು. ಯಾತ್ರೆಯ ಮೊದಲೆರಡು ವಾರಗಳಲ್ಲಿ ಯಾತ್ರಾರ್ಥಿಗಳ ಸಂಖ್ಯೆ ಪ್ರತಿದಿನ ಐವತ್ ಸಾವಿರ ಇತ್ತು. ಡಿಸೆಂಬರ್ ಏಳರ ನಂತರ ಭಕ್ತರ ಸಂಖ್ಯೆ ಹೆಚ್ಚಾಗೋದಕ್ಕೆ ಶುರುವಾಯಿತು ಅಂತ ವರದಿಯಲ್ಲಿ ತಿಳಿಸಲಾಗಿದೆ. ಇನ್ನು ಈ ತರದ ಸಮಸ್ಯೆ ಅಂದ್ರೆ ಪೊಲೀಸರಾಗಿರ್ಬೋದು, ದೇವಸ್ಥಾನದ ಆಡಳಿತ ಮಂಡಳಿ ಮೇಲೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಪೊಲೀಸರು ಜನರನ್ನ ನಿಯಂತ್ರಿಸೋದಕ್ಕಾಗ್ತಾ ಇಲ್ಲ ಭಕ್ತರನ್ನ ಅನ್ನುವಂತ ಮಾತು ಕೇಳಿ ಬಂದ್ರೆ, ಕೆಲವೊಂದು ಪ್ರಾಬ್ಲಮ್ ಅಂದ್ರೆ ಯಾವ್ಯಾವ ರೀತಿಯ ಆ ಕಾರಣಗಳಿಂದ ಹೀಗಾಯ್ತು ಅನ್ನೋದನ್ನ ನೋಡೋದಾದ್ರೆ ಇಲ್ಲಿ ಚೆನ್ನೈ ಪ್ರವಾಹದ ವಿಚಾರವನ್ನ ಹೇಳಲೇಬೇಕು. ಚೆನ್ನೈನಲ್ಲಿ ಪ್ರವಾಹ ಉಂಟಾದಾಗ ಕೇರಳಕ್ಕೆ ತೆರಳೋ ಅನೇಕ ರೈಲುಗಳನ್ನ ರದ್ದುಗೊಳಿಸಲಾಗಿತ್ತು ಅಂತ ಮನೋರಮಾ ವರದಿ ಮಾಡಿದೆ. ಬೇರೆ ರಾಜ್ಯಗಳಿಂದ ಬಂದಿದ್ದ ಅನೇಕ ಭಕ್ತರ ಪ್ರಯಾಣ ಕೂಡ ಸ್ಟಾಪ್ ಆಗಿತ್ತು. ಈ ಭಕ್ತರು ನಂತರ ಬುಕ್ ಮಾಡಿ ಸನ್ನಿಧಾನಕ್ಕೆ ಒಟ್ಟಿಗೆ ಬಂದ್ರು. ಇನ್ನು ತೆಲಂಗಾಣ ಚುನಾವಣೆಯ ವಿಚಾರಕ್ಕೆ ಬಂದ್ರೆ, ನೆರೆಯ ರಾಜ್ಯ ತೆಲಂಗಾಣದಲ್ಲಿ ಚುನಾವಣೆ ನಡೆದ್ರೂ ಕೂಡ ಭಕ್ತರು ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆಯುವುದಕ್ಕೆ ಹಿಂದೇಟು ಹಾಕಲಿಲ್ಲ. ತೆಲಂಗಾಣದಲ್ಲಿ ಮತದಾನ ಹಾಗೆ ಮತ ಎಣಿಕೆ ನಂತರ ಯಾತ್ರಾರ್ಥಿಗಳ ಸಂಖ್ಯೆಯಲ್ಲಿ ಭಾರಿ ಏರಿಕೆಯಾಗಿದೆ ಅಂತ ವರದಿಯಾಗಿದೆ. ಬೇರೆ ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇರೋರು ಮತ ಚಲಾಯಿಸೋದಕ್ಕೆ ತಮ್ಮ ಊರಿಗೆ ಹೋಗಿ ಅಲ್ಲಿಂದ ಮುಂದೆ Sabarimale ಗೆ ಪ್ರಯಾಣ ಬೆಳೆಸಿರೋದು ಕೂಡ ಇದಕ್ಕೆ ಕಾರಣ ಆಗಿರಬಹುದು. ಇನ್ನು ವ್ಯವಸ್ಥೆಯಲ್ಲಿನ ಲೋಪ, ಆಗ್ಲೇ ಹೇಳ್ದ ಹಾಗೆ ಸನ್ನಿಧಾನಂ, ಪಂಪ ಹಾಗೆ ನಿಲಕ್ಕಲದಲ್ಲಿ ಪೊಲೀಸ್ ಸಿಬ್ಬಂದಿ ವ್ಯವಸ್ಥಿತವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸನ್ನಿಧಾನಕ್ಕೆ ಹೋಗುವ ಭಕ್ತರನ್ನ ನಿಯಂತ್ರಣ ಮಾಡೋದು ಎಷ್ಟು ಮುಖ್ಯನೋ, ದರ್ಶನ ಮುಗಿಸಿ ಹೋದವರನ್ನ ವಾಪಸ್ ಕರೆತರೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಪ್ರತಿನಿತ್ಯ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಎಷ್ಟು ಜನ ಬರ್ತಾರೆ ಅನ್ನೋದು ಪೊಲೀಸ್ ಹಾಗೂ Devaswom ಮಂಡಳಿಗೆ ಗೊತ್ತಿದ್ರೂ ಕೂಡ ವ್ಯವಸ್ಥೆ ಮಾಡುವಲ್ಲಿ ಫೇಲ್ಯೂರ್ ಆಗಿದೆ ಅಂತ ವರದಿಯಾಗ್ತಾ ಇದೆ. ಇದರ ನಡುವೆ ಕೇರಳ ಹೈಕೋರ್ಟ್ ಕೂಡ ಕೇರಳ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದು, Sabarimale ಗೆ ಭೇಟಿ ಕೊಡೋರಿಗೆ ಅಗತ್ಯ ಪಾರ್ಕಿಂಗ್, ಇತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಸೂಚನೆಯನ್ನ ಕೊಟ್ಟಿದೆ. ಇದರ ಹಿನ್ನೆಲೆಯಲ್ಲಿ ಕೇರಳ ಸಿಎಂ ಪಿಣರಾಯಿ ವಿಜಯ್ ಅವರು ಕೂಡ ಸಭೆ ಕರೆದಿದ್ದಾರೆ, ಕೆಲವು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಅದೆಲ್ಲವೂ ಕೂಡ ಹಾಗೆ ಇಂಪ್ಲಿಮೆಂಟ್ ಆಗತ್ತಾ? ಭಕ್ತರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಮಾಡಿ ಹೋಗ್ತಾರಾ? ಕಾದು ನೋಡ್ಬೇಕು. ಒಟ್ನಲ್ಲಿ ಈ ವರ್ಷ ಅಂತೂ ಭಕ್ತರ ಸಂಖ್ಯೆ ಜಾಸ್ತಿ ಇದೆ. ಇದೆಲ್ಲವೂ ಕೂಡ ಗೊತ್ತಿದ್ರು ಸರ್ಕಾರ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು. ಪೊಲೀಸರು Devaswom ಆಡಳಿತ ಮಂಡಳಿ ಮೇಲೆ ಆರೋಪ ಮಾಡ್ತಾರೆ, ಆಡಳಿತ ಮಂಡಳಿಯವರು ಪೊಲೀಸರ ಮೇಲೆ ಕೂಡ ಆರೋಪ ಮಾಡ್ತಿದ್ದಾರೆ. ಈ ರೀತಿಯಾದಂತ ಕೆಲಸಗಳನ್ನ ಮಾಡೋದ್ ಬಿಟ್ಟು ಬಂದಂತ ಭಕ್ತರಿಗೆ ಅನುಕೂಲವಾಗೋ ರೀತಿಯಲ್ಲಿ ದೇವರ ದರ್ಶನವನ್ನ ಪಡ್ಕೊಂಡು ಅವರು ವಾಪಸ್ ಸುರಕ್ಷಿತವಾಗಿ ಹೋಗೋ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಅದನ್ನ ಆದಷ್ಟು ಬೇಗ ಸರ್ಕಾರ, ಪೊಲೀಸ್ ಇಲಾಖೆ, Devaswam ಆಡಳಿತ ಮಂಡಳಿ ಮಾಡಬೇಕಾಗಿದೆ.